Hi friends, welcome back to my YouTube channel. Friends, ನಾನಿವತ್ತು ನನ್ನ ಸ್ಟೈಲಲ್ಲಿ ಎಸ್ಪೆಷಲಿ ಹೋಟೆಲ್ಗಳಲ್ಲಿ ಯಾವ ಥರ ಮಟನ್ ಬಿರಿಯಾನಿ, ಬೋನ್ಲೆಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ, ಅದು ಪ್ರೆಷರ್ ಕುಕ್ಕರಲ್ಲಿ ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಹೋಟೆಲ್ ಸ್ಟೈಲಲ್ಲೆಲ್ಲ ಇದೇ ಥರ ನಮಗೆ ಬಿರಿಯಾನಿ ಕೊಡೋದು ಆ್ಯಕ್ಚುಲಿ ಹೇಳಬೇಕಂದ್ರೆ ಪಲಾವೆಲ್ಲ ಹಾಕಿಬಿಟ್ಟು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ನಾನಿಲ್ಲಿ ಅರ್ಧ ಕೆ ಜಿ ಬೋನ್ಲೆಸ್ ಮಟನ್ ತೊಗೊಂಡಿದ್ದೀನಿ, ಮೇಕೆ ಮಟನ್ ಇದು, ಎಲ್ಲ ಬೋನ್ಲೆಸ್ಸೇ. ಇಲ್ಲಿ ಬಂದುಬಿಟ್ಟು ಎರಡು ಗ್ಲಾಸು, ಒಂದು ಗ್ಲಾಸು ಜೀರಾ ಸಾಂಬಾರು, ಒಂದು ಗ್ಲಾಸು ಕೇಸರ್ ಕಲಿ ಅಕ್ಕಿ ತೊಗೊಂಡಿದ್ದೀನಿ. ಜೀರಾ ಸಾಂಬಾರು ಅಕ್ಕಿ ತುಂಬಾ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಬಿರಿಯಾನಿಗಳಿಗೆ. ನಮ್ಮ ಮುಸ್ಲಿಮ್ಸ್ ಮನೆಗಳಲ್ಲೆಲ್ಲ ಜೀರಾ ಸಾಂಬಾರನ್ನೇ ರೆಫರ್ ಮಾಡೋದು. ಆ್ಯಪಲ್ ಟೊಮೊಟೊ ಮೂರು ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಿಂಬರಿ ಪುದೀನ ಒಂದು ಮುಷ್ಟಿಯಷ್ಟು, ಅರ್ಧ ಲೆಮನ್ನು, ಪಲಾವ್ ಎಲೆ ಒಂದು ಚಕ್ಕೆ, ಮೂರಿಂದ ನಾಲ್ಕು ಲವಂಗ, ಎರಡು ಏಲಕ್ಕಿ, ಸ್ವಲ್ಪ ಕಸ್ತೂರಿ ಮೇಥಿ, ಡ್ರೈ ಕಸ್ತೂರಿ ಮೇಥಿ ಇಷ್ಟು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೂರು ತೊಗೊಂಡಿದ್ದೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಎರಡು ದೊಡ್ಡ ಟೀ ಸ್ಪೂನು ತೊಗೊಂಡಿದ್ದೀನಿ. ಸ್ಪೈಸಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ ಒಂದು ಟೀ ಸ್ಪೂನು, ಮೂರು ಟೀ ಸ್ಪೂನು ಖಾರದ ಪುಡಿ, ಗರಂ ಮಸಾಲ ಅರ್ಧ ಟೀ ಸ್ಪೂನು, ಸ್ವಲ್ಪ ಅರಿಶಿನ ಇಷ್ಟು ಬೇಕಾಗಿರುತ್ತೆ, ಎಣ್ಣೆ ಬೇಕಾಗಿರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ನಾನು ಕುಕ್ಕರ್ ಬಿಸಿಯಾಗಿಟ್ಟಿದ್ದೆ, ಬಿಸಿಯಾಗಿರೋ ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕಿ, because mutton biryani ಅಲ್ವಾ, ಬಿರಿಯಾನಿಗಳಿಗೆ ಎಸ್ಪೆಷಲಿ ಎಣ್ಣೆ ಬೇಕಾಗುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಏನಿರುತ್ತೆ, ಪಲಾವ್ ಎಲೆ ಇದೆಲ್ಲ ಹಾಕ್ಬಿಟ್ಟು ಒಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿ ಬರುತ್ತೆ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮೇಥಿ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ ನೋಡಿ, ಲಿಟಲ್ ಬಿಟ್ ಹಾಕ್ತಾಯಿದ್ದೀನಿ. ಸೊ ಜಾಸ್ತಿ ಹಾಕೋಕೆ ಹೋಗಬೇಡಿ. ಇದೆಲ್ಲ ಫ್ರೈ ಆದಮೇಲೆ ಆನಿಯನ್ನ ಹಾಕಿ, ಆನಿಯನ್ನ ಹಾಕ್ಬಿಟ್ಟು ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡ್ಕೋಬೇಕು. ಹಸಿಯಲ್ಲಿ ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿ ಗೋಲ್ಡನ್ ಫ್ರೈ ಹಾಕಿ ಫ್ರೆಂಡ್ಸ್. ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋದ್ರಿಂದ ಆ ಆನಿಯನ್ದೇ ಒಂಥರ ಅರೋಮಾ ಬರುತ್ತೆ. ಈರುಳ್ಳಿ ಚೆನ್ನಾಗಿ ಕ್ರಂಚಿನೆಸ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಸೊ ನೋಡಿ, ಈ ಥರ ಗೋಲ್ಡನ್ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಟೀ ಸ್ಪೂನಷ್ಟು ಚೆನ್ನಾಗಿ ಹಾಕಿ, ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಚಿಟಪಟ ಅಂತ ಹೊಡೆಯುತ್ತೆ, ನೀರಿರುತ್ತೆ ಅಲ್ವಾ, ಅದಕ್ಕೆ ಲಿಡ್ ಕ್ಲೋಸ್ ಮಾಡಿದ್ದೆ. ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಏನಿದೆಯೋ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಒಂದು ನಿಮಿಷ. ಆಫ್ಟರು ನಮ್ಮ ಟೊಮೊಟೊ ಏನಿರುತ್ತೆ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಅಂದರೆ ಸಾಫ್ಟ್ನೆಸ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ನಮಗೆ ಬಾಯಿಗೆ ಟೊಮೊಟೊ ಟೊಮೊಟೊ ಸಿಗೋದಿಲ್ಲ, ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಸೊ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ನಿಲ್ತಾ ಇದೆ. ಇಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಡೈರೆಕ್ಟಾಗಿ ಕೊತ್ತಿಂಬರಿ ಪುದೀನಾನ ಈ ಟೈಮಲ್ಲಿ ಹಾಕಿಬಿಡಿ. ಈ ಟೈಮಲ್ಲಿ ಕೊತ್ತಿಂಬರಿ ಪುದೀನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೋಟೆಲ್ಗಳಲ್ಲೆಲ್ಲ ಪ್ರತಿ ಒಂದು ಸೈಡು ಇದೇ ಥರ ಮಾಡೋದು. ಸೊ ನಾನು ಮನೆಯಲ್ಲಿ ಯಾವ ಥರ ಮಾಡ್ಬೋದು ಈಸಿಯಾಗಿ ಹೆಂಗೆ ಕ್ವಿಕ್ಕಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಚುಲರ್ಸ್ಗಂತೂ ತುಂಬಾ ಈಸಿ, because ಇದು ಪ್ರೆಷರ್ ಕುಕ್ಕರಲ್ಲಿ ಮಾಡ್ತಿರೋದು. ಸೊ ಬನ್ನಿ ಈ ಟೈಮಲ್ಲಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡೋಣ. ನಾನು ಯಾಕೆ ಈ ಥರ ಟೈ ಈ ಟೈಮಲ್ಲಿ ಸ್ಪೈಸಸನ್ನು ಆ್ಯಡ್ ಮಾಡ್ತೀನಿ ಅಂದರೆ ಟೊಮೊಟೊ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ರುಚಿ ಚೆನ್ನಾಗಿ ಕೊಡುತ್ತೆ, ಪ್ರತಿಯೊಂದು ಮಿಕ್ಸ್ ಆಗಿರುತ್ತೆ ಅಲ್ವಾ. ಸೊ ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ನಾವು ಪ್ರ ನಮ್ಮದು ಏನು ಮಟನ್ ಇರುತ್ತೆ ಆ ಮಟನನ್ನು ಹಾಕಿಬಿಟ್ಟು ಡೈರೆಕ್ಟಾಗಿ ನಿಂಬೆಹಣ್ಣು ಏನು ನಾವು ಲೆಮನ್ ಇಟ್ಕೊಂಡಿದ್ವೋ ಅರ್ಧ ಲೆಮನ್ನು ಹಾಕ್ಬಿಡಿ. ನಾನು ಯಾಕೆ ಈ ಥರ ಹಾಕ್ತಾಯಿದ್ದೀನಿ ಅಂದರೆ ನಮ್ಮ ಒಂದು ಲೆಮನ್ ಏನಿದೆ ನಮ್ಮ ಮಟನ್ಗೆ ಅಂಟ್ಕೊಳ್ಬೇಕು, ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಲೆಮನನ್ನು ಈ ಥರ ಟೈಮಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅರ್ಧ ಲೆಮನು ಸಾಕು, ಜಾಸ್ತಿ ಬೇಡ.
ಪ್ಲಸ್ ನಾನು ಇಲ್ಲಿ ಮೊಸರು ಯೂಸ್ ಮಾಡ್ತಾ ಇಲ್ಲ. ನೀವು ನೋಡ್ಬೋದು, ನಾನು ಮೊಸರು ಯೂಸ್ ಮಾಡ್ದಿರೇ ಬಿರಿಯಾನಿ ಮಾಡ್ತಿದ್ದೀನಿ. Because ನಾನು ಆಲ್ರೆಡಿ ಲೆಮನ್ ಹಾಕಿದ್ದೀನಿ, ಆಪಲ್ ಟೊಮೊಟೊ ಜೊತೆ ಒಂದು ಹುಳಿ ಟೊಮೊಟೊನೂ ಹಾಕಿದ್ದೆ. ಸೊ ನಮಗೆ ಮೊಸರಿನ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಜಾಸ್ತಿ ಹುಳಿ ಬಂದ್ಬಿಡುತ್ತೆ. ಸ್ಪೆಷಲಿ ಹೋಟೆಲ್ಗಳಲ್ಲಿ ಇದೇ ಥರ ಮಾಡ್ತಾರೆ, ಒಂದೇನಾದರೂ ಸ್ಕಿಪ್ ಮಾಡೇ ಮಾಡ್ತಾರೆ, ಯಾಕಂದರೆ ಹುಳಿ ಬರಬಾರ್ದು ಅಂತ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಉಪ್ಪೆಲ್ಲ ಹಾಕಿದ್ದೀವಲ್ಲ, ಉಪ್ಪು ಮತ್ತೆ ಹಾಕೋಕ್ಕೆ ಹೋಗಬೇಡಿ, ಇದೇ ಉಪ್ಪು ನಮ್ಮ ಮಟನ್ಗೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೊಬೇಕು ಅಂದರೆ ಚೆನ್ನಾಗಿ ಘಮ ಬರುತ್ತೆ ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಂಡು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರು ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ನಾನು ವಿಷಲ್ ಕೊಡಬೇಕು, ಮಟನ್ ಅಲ್ವಾ, ಬೇಗ ಬಾಯ್ಲ್ ಆಗೋದಿಲ್ಲ. ಎರಡು ಗ್ಲಾಸ್ ನೀರು ಆದಮೇಲೆ ಐದರಿಂದ ಆರು ವಿಷಲ್ ಬರಲೇಬೇಕು ಫ್ರೆಂಡ್ಸ್. ಮೇಕೆ ಮಟನು ತುಂಬ ಬೇಗ ಸಾಫ್ಟ್ ಆಗೋದಿಲ್ಲ. ಆರು ವಿಷಲ್ ಬಂದಿದ್ದಾದಮೇಲೆ ಸೊ ನೋಡಿ ನಮ್ಮ ಮಟನ್ ಯಾವ ಥರ ಬಂದಿದೆ ಅಂತ. ವಾವ್, ಸೂಪರಾಗಿ ಬಂದಿತ್ತು. ಸ್ಮೆಲ್ ಮಾತ್ರ ಸಖತ್ತಾಗಿತ್ತು. ಸೊ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಚೆನ್ನಾಗಿ ನಿಲ್ತಿದೆ. ಸೊ ನಾನೀಗ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೈಡಲ್ಲೆಲ್ಲ ಎಣ್ಣೆ ಚೆನ್ನಾಗಿ ನಿಲ್ತಿದೆ. ನಾನು ಟೆಸ್ಟ್ ಮಾಡ್ಕೊತೀನಿ ಮಟನ್ ಬೆಂದಿದೆಯೋ ಇಲ್ಲ ಮತ್ತೇನಾದರೂ ವಿಸಿಲ್ ಇಡಬೇಕು ಅಂತ. ಸೊ ನೈಫಲ್ಲಿ ಈ ಥರ ಚೆಕ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಮ್ಮ ಮಟನ್ ಬೆಂದಿತ್ತು. ಸೊ ಇನ್ನೂ ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ, because ಅಕ್ಕಿಯಲ್ಲೂ ಬಾಯ್ಲ್ ಆಗೋಗುತ್ತೆ. ಬಟ್ ಸಿಕ್ಸ್ ವಿಸಲ್ ಮಾತ್ರ ಕಂಪಲ್ಸರಿ. ಮೇಕೆ ಮಟನು ಬೇಗ ಸಾಫ್ಟ್ ಆಗೋದಿಲ್ಲ. ಈ ಟೈಮಲ್ಲಿ ಡೈರೆಕ್ಟಾಗಿ ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ನೀರು ಹಾಕ್ತಿಲ್ಲ, ನಾನು ನೀರು ಆಲ್ರೆಡಿ ಬಾಯ್ಲ್ ಆಗೋಕೆ ಇಟ್ಟಿದ್ದೀನಿ ಸೈಡಲ್ಲಿ. ಸೊ ಈ ಥರ ಡೈರೆಕ್ಟಾಗಿ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡೋಣ ಫ್ರೆಂಡ್ಸ್. ಎಲ್ಲಿವರೆಗೂ ಮಿಕ್ಸ್ ಕೊಡಬೇಕಂದ್ರೆ ಪ್ರತಿಯೊಂದು ಅಕ್ಕಿಗೂ ನಮ್ಮ ಮಸಾಲೆ ನೀರು ಹಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಕುದಿಯೋಕ್ಕೆ ಕೊಡಿ. ಯಾಕೆ ಈ ಥರ ಕುದಿಯೋಕ್ಕೆ ಕೊಡಿ ಅಂತಿದ್ದೀನಂದರೆ ಅಕ್ಕಿಗೆಲ್ಲ ಮಸಾಲೆ ಹಿಡಿಬೇಕು. ಸೊ ನೋಡಿ, ನಾನು ಸೈಡಲ್ಲಿ ನೀರಿಗೆ ಕಲ್ಲರ್ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಬಾಯ್ಲ್ ಆಗೋಕೆ ಇಟ್ಟಿದ್ದೆ. ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ ನಾನು ಆಲ್ರೆಡಿ ನಮ್ಮ ಮಟನ್ ಬಾಯ್ಲ್ ಆಗೋಕೆ ಇಟ್ಟಿದ್ದೆ. ಇನ್ನು ಎರಡು ಗ್ಲಾಸ್ ನೀರನ್ನು ನಾನು ಚೆನ್ನಾಗಿ ಈ ಥರ ಕುದಿಯೋಕೆ ಇಟ್ಟಿದ್ದೆ ಸೈಡಲ್ಲಿ. ಈ ಥರ ಹಾಕೋದ್ರಿಂದ ನಮಗೆ ಅಕ್ಕಿ ಹಸಿ ಹಸಿ ಇರೋದಿಲ್ಲ. ಈ ಥರ ಬಿಸಿ ನೀರಿಗೆ ಡೈರೆಕ್ಟಾಗಿ ಅಕ್ಕಿ ಹಾಕೋದ್ರಿಂದ ಬೇಗನೆ ಬೆಂದುತ್ತೆ, ಬೇಗನೆ ಸಾಫ್ಟ್ ಆಗುತ್ತೆ. ಹಸಿ ಹಸಿಯಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳ್ಳೋದಿಲ್ಲ, ಬೇಗನೆ ಬಾಯ್ಲ್ ಆಗೋಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಮ್ಮ ಹೋಟೆಲ್ಗಳಲ್ಲಿ, ನಮ್ಮ ಮುಸ್ಲಿಮ್ಸ್ ಹೋಟೆಲ್ಗಳಲ್ಲೆಲ್ಲ ಈ ಥರನೇ ಮಾಡೋದು, ಪಲಾವ್ ಎಲೆ ಹಾಕ್ಬಿಟ್ಟು. ಬಟ್ ಪಲಾವ್ ಎಲೆ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಘಾಟ್ ಹೊಡಿಯುತ್ತೆ. ಜೀರಾ ಸಾಂಬಾರು ಅಕ್ಕಿ ಹಾಕಿದ್ದೀನಿ ಅಲ್ಲ, ಈ ಜೀರಾ ಸಾಂಬಾರು ಅಕ್ಕಿ ಒಳ್ಳೆ ಮದುವೆ ಮನೆಗಳಲ್ಲಿ ಬಿರಿಯಾನಿ ಕೊಡ್ತಾರಲ್ಲ ಆ ಥರ ನಮಗೆ ಟೇಸ್ಟ್ ಬರುತ್ತೆ. ಸೊ ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ರುಚಿ ಎಲ್ಲ ನೋಡ್ಕೊಂಡಿದ್ದಾಗಿದೆ, ಟೇಸ್ಟ್ ಚೆನ್ನಾಗಿತ್ತು. ಎರಡು ವಿಸಿಲ್ ಕೊಟ್ಟಿದ್ದೆ, ಎರಡು ವಿಸಿಲ್ಗಿಂತ ಜಾಸ್ತಿ ಕೊಡಬೇಡಿ. ಸೊ ನಮ್ಮ finally biryani, mutton biryani, specially boneless biryani ready ಆಯಿತು. ಸೊ ನೋಡಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿತ್ತಂದರೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಜೀರಾ ಸಾಂಬಾರು ಕೇಸರ್ ಕಲಿ ಒಳ್ಳೆ ಕಾಂಬಿನೇಷನ್. ನಮ್ಮ ಒಂದು ಮುಸ್ಲಿಂ ಸೀಕ್ರೆಟ್ ಹೇಳ್ತೀನಿ, ನಾವು ಯಾಕೆ ಇಷ್ಟೊಂದು ಟೇಸ್ಟಾಗಿ ಮಾಡ್ತೀವಿ ಅಂದರೆ ನಾವು ಜೀರಾ ಸಾಂಬಾರನ್ನ ಹಾಕ್ತೀವಿ ಬಿರಿಯಾನಿಗಳಿಗೆ. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗದಿರ ಯಾರೆಲ್ಲ ನೋಡ್ತಿದ್ರಾ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸಖತ್ತಾಗಿತ್ತು ನಮ್ಮ ಬಿರಿಯಾನಿಗೆ ಕುಚುಂಬ ರೆಡಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡ್ಬೋದು. Thank you so much friends.